Hi hello friends, last ವೀಕಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಯಿತು. ಆಗಲೇ ನಾನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಕೃಷ್ಣ ಜನ್ಮಾಷ್ಟಮಿ ಅಂದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಅಮ್ಮಂದ್ರಿಗೂ ಕೂಡ ಕೃಷ್ಣ ಜನ್ಮಾಷ್ಟಮಿ ಬಂತಂದರೆ ಮಕ್ಕಳಿಗೆ ಕೃಷ್ಣ ಅಥವಾ ರಾಧೆ ಡ್ರೆಸ್ ಹಾಕ್ಸ್ಬೋದು ಅಂತ ಅಮ್ಮಂದ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಏನು ಕೃಷ್ಣನ ಡ್ರೆಸ್ ಹಾಕಿದ್ದೀನಿ, ಈ ಕೃಷ್ಣನ ಡ್ರೆಸ್ಸನ್ನು ಲಾಸ್ಟ್ ಇಯರೇ ತೊಗೊಂಡಿದ್ದು. ಮತ್ತು ಈ ವರ್ಷ ಏನು ಹೊಸ್ದಾಗಿ ತೊಗೊಳಕ್ಕೆ ಏನು ಹೋಗಲಿಲ್ಲ. ಯಾಕೆಂದರೆ ಗಂಡು ಮಕ್ಕಳಿಗಲ್ವ ನೆಕ್ಸ್ಟ್ ಇಯರ್ ಮತ್ತೆಲ್ಲ ಹಾಕೋದಕ್ಕೆ ಸರಿಯಾಗಲ್ಲ, ದೊಡ್ಡವರಾಗ್ತಾರೆ. ಆಮೇಲೆ ನೆಕ್ಸ್ಟ್ ಇಯರ್ ಬಂದುಬಿಟ್ಟು ಕೃಷ್ಣ ಜನ್ಮಾಷ್ಟಮಿ ಈ ಥರ ಫ್ಯಾನ್ಸಿ ಡ್ರೆಸ್ ಎಲ್ಲ ಸ್ವಲ್ಪ ಮಕ್ಕಳು ದೊಡ್ಡವರಾಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಚಿಕ್ಕವರಿದ್ದಾಗಲೇ ಆಲ್ಮೋಸ್ಟ್ ಹಾಕ್ಸೋದು ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರ್ ಏನಿತ್ತು ಅದನ್ನೇ ನಾನೀಗ ಯೂಸ್ ಮಾಡಿದ್ದೆ. ಮತ್ತು ದುಡ್ಡು ಕೊಟ್ಟು ತೊಗೊಳೋದು ಬೇಡ ಅಂತ ಅಂದ್ಕೊಂಡು, ಆದರೂ ಕೂಡ ಲಾಸ್ಟ್ ಇಯರ್ ಆಗಿದ್ರು ಕೂಡ ಇದು ಸ್ವಲ್ಪ ಸ್ಟಿಚಿಂಗ್ ಎಲ್ಲ ನಾನು ಮತ್ತೆ ಕರೆಕ್ಟಾಗಿ ಮಾಡಿಸಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅವನಂತೂ ಡ್ರೆಸ್ ಮಾಡಿಸ್ಕೊಳ್ಳೋದಕ್ಕೆ ಸ್ವಲ್ಪನೂ ಅವ್ನಿಗೆ ಇಷ್ಟನೇ ಇಲ್ಲ. ನಾನು ಚಾಕ್ಲೇಟ್ ಕೊಡ್ತೀನಿ, ಅದನ್ನು ಕೊಡಿಸ್ತೀನಿ, ಇದನ್ನು ಕೊಡಿಸ್ತೀನಿ ಅಂತ ಹೇಳಿ ಅವ್ನಿಗೆ ಡ್ರೆಸ್ ಮಾಡಿದ್ದೇ ಆಯಿತು. ಹಾಗೆ ನನಗೂ ಕೂಡ ಡ್ರೆಸ್ ಮಾಡೋದಕ್ಕೆ ಮೂಡಿರಲಿಲ್ಲ, ಯಾಕಪ್ಪ ಅಂದರೆ ಶೀತ ಮತ್ತು ಕೆಮ್ಮಾಗಿತ್ತು. ಸೊ ಹಾಗಾಗಿ ನಾನು ಮಾಸ್ಕ್ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಇಯರ್ ಮತ್ತೆ ಮಾಡ್ಸೋಕ್ಕಾಗಲ್ಲ, ಎಷ್ಟಾದ್ರು ಕಷ್ಟ ಆದರೂ ಪರವಾಗಿಲ್ಲ, ಈ ವರ್ಷನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈ ವರ್ಷ ನಾನು ಫ್ಯಾನ್ಸಿ ಡ್ರೆಸ್ ಹಾಕ್ಸೋಣ ಅಂತ ಕೃಷ್ಣನ ಡ್ರೆಸ್ ಹಾಕ್ಸ್ತಾ ಇದ್ದೀನಿ. ಅಮ್ಮಂದ್ರಿಗೆಲ್ಲ ಮಕ್ಕಳನ್ನ ಕೃಷ್ಣನ ಡ್ರೆಸ್ಸಲ್ಲಿ ನೋಡೋದು ಅಂದರೆ ತುಂಬಾ ಖುಷಿ. ಏನೋ ಏನೋ ಒಂಥರ ತುಂಬ ಖುಷಿಯಿಂದ ಅದು ಹೇಗೆ ಅಂತ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋದಿಲ್ಲ, ಅಷ್ಟು ಖುಷಿ ಖುಷಿಯಾಗುತ್ತೆ ಅಮ್ಮಂದ್ರಿಗೆಲ್ಲ ಮಕ್ಕಳನ್ನ ಈ ಥರ ಕೃಷ್ಣನ ಡ್ರೆಸ್ಸಲ್ಲಿ ರಾಧೆ ಡ್ರೆಸ್ಸಲ್ಲಿ ನೋಡಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಅವನಂತೂ ನಾನು ಹಾಕ್ತಾಯಿದ್ದೀನಿ, ಒಂದೊಂದನ್ನೇ ಅವನು ಒಂದೊಂದನ್ನೇ ಬಿಚ್ಚಿ ಬಿಸಾಡ್ತಾ ಇದ್ದಾನೆ. ಸ್ವಲ್ಪನೂ ಇಷ್ಟ ಇರಲ್ಲ ನನಗೆ ಹಾಕ್ಸ್ಕೊಳ್ಳೋದಕ್ಕೆ. ನಾನು ಮ್ಯಾಮ್ ಹೇಳಿದ್ದಾರೆ ಹಾಕ್ಕೊಂಡು ಹೋಗಬೇಕು, ಇಲ್ಲಾಂದರೆ ಪನಿಷ್ಮೆಂಟ್ ಕೊಡಬೇಕು ಕೊಡ್ತಾರೆ ಅಂತ ಹೇಳಿ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಲಾಸ್ಟ್ ಇಯರು ಅವ್ರ ಸ್ಕೂಲಲ್ಲಿ ಅಮ್ಮಂದ್ರಿಗೆ ಯಶೋದೆ ಡ್ರೆಸ್ಸು ಹಾಗೆ ಮಕ್ಕಳಿಗೆಲ್ಲ ಕೃಷ್ಣನ ಡ್ರೆಸ್ಸು ಕಾಂಪಿಟೇಷನ್ ಇತ್ತು. ನಾನು ಕೂಡ ಲಾಸ್ಟ್ ಇಯರ್ ಯಶೋದೆ ಡ್ರೆಸ್ ಹಾಕಿದ್ದೆ. ಬಟ್ ಈ ಸರಿ ಕೃಷ್ಣ ಮಕ್ಕಳಿಗೆ ಅಂದರೆ ಕೃಷ್ಣನ ಡ್ರೆಸ್ ಮಾತ್ರ ಕಾಂಪಿಟೇಷನ್ ಇತ್ತು. ಹಾಗಾಗಿ ಅವನಿಗೆ ಒಬ್ಬನಿಗೆ ಮಾತ್ರ ಡ್ರೆಸ್ ಮಾಡ್ತಾಯಿದ್ದೆ. ಇದೆಲ್ಲ ಒಂಥರ ಏನೋ ಇದು ಚಿಕ್ಕ ಪುಟ್ಟದೆಲ್ಲ ಮೆಮೊರಬಲ್ ಮೂಮೆಂಟ್ ಆಗಿರುತ್ತೆ. ನೆಕ್ಸ್ಟ್ ನಾವಿನ್ನು ಐದು ವರ್ಷನ ಹತ್ತು ವರ್ಷನ ಬಿಟ್ಟು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಥವಾ ನೆಕ್ಸ್ಟ್ ಅವರೇ ದೊಡ್ಡವರಾದಾಗ ನೋಡಲಿಕ್ಕೆ ಅವರಿಗೆಲ್ಲ ಏನೋ ಒಂಥರ ಈ ಥರ ಫೋಟೋಸ್ ಇದ್ದರೆ ತುಂಬ ಖುಷಿ ಅಂತ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲೇನು ನಾನು ತಲೆ ಕಿರೀಟ ಹಾಕಿದ್ದೀನಿ ಮತ್ತು ಸೊಂಟಕ್ಕೆ ಮತ್ತು ಕೈಗೆಲ್ಲ ಹಾಕಿದ್ದೀನಿ. ಇದನ್ನೆಲ್ಲ ನಾವೇ ಮಾಡಿದ್ದು. ಇನ್ನು ನಾನು ಲಾಸ್ಟ್ ಅಂದರೆ ಒಂದು ನಾಲ್ಕು ವರ್ಷ ಆಯಿತು ಇದನ್ನೆಲ್ಲ ನಾನೇ ಮನೇಲೇ ಮಾಡಿಟ್ಕೊಂಡಿದ್ದೀನಿ. ಯಾಕೆಂದರೆ ಪದೇ ಪದೇ ವರ್ಷ ವರ್ಷವೂ ಪರ್ಚೇಸ್ ಮಾಡಬೇಕು, ಅದು ವರ್ಷ ವರ್ಷವೂ ಪರ್ಚೇಸ್ ಮಾಡೋದಕ್ಕೆ ತುಂಬ ಕಷ್ಟ. ಕಷ್ಟ ಅನ್ನೋದಕ್ಕಿಂತ ಅಷ್ಟು ದುಡ್ಡು ಕೊಡಬೇಕಲ್ಲ, ಒನ್ ಅವರ್ ಟೂ ಅವರ್ಸ್ಗೆಲ್ಲ ಅಷ್ಟೊಂದು ದುಡ್ಡು ಕೊಡಬೇಕಲ್ಲ ಆಗುತ್ತಲ್ಲ ಅಂತ ಅಂದ್ಕೊಂಡು ಇದನ್ನೆಲ್ಲ ನಾನೇ ಮನೇಲೇ ಕಾಸ್ಟ್ಯೂಮ್ಸ್ ಎಲ್ಲ ಯಾವಾಗಲೂ ರೆಡಿ ಇಟ್ಕೊಂಡಿರ್ತೀನಿ. ಅವ್ರಿಗೆ ಯಾವ ಕಾಂಪಿಟೇಷನ್ ಹೇಳ್ತಾರೆ ಆಗ ನಾನು ಹಾಕಿ ಕಳಿಸ್ತೀನಿ. ನಾನು ಮತ್ತು ನನ್ನ ತಂಗಿ ಸೇರಿಬಿಟ್ಟು ಇದನ್ನೆಲ್ಲ ಮನೇಲೇ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ಇವ್ರು ಸ್ಕೂಲಿಗೆ ಲೆವೆನ್ ತರ್ಟಿಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮನೇಲೇ ರೆಡಿ ಮಾಡಿಸಿದ್ದೀನಿ. ಮನೇಲಿ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡೋದೆ. ಅಲ್ಲಿ ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಕೃಷ್ಣ, ರಾಧೆ, ಅರ್ಜುನ ಎಲ್ಲ ಡ್ರೆಸ್ ಹಾಕ್ಕೊಂಡು ಫ್ಯಾನ್ಸಿ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ತುಂಬ ಕ್ಯೂಟಾಗಿ ಬಬ್ಲಿಯಾಗಿ ಕಾಣಿಸ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು ಮಕ್ಕಳನ್ನೆಲ್ಲ ನೋಡಿಬಿಟ್ಟು. Thank you.